ಬಾಬಟ್ ಮಾರ ನಮ್ಮ ಗುರುಗೋಡ್ ಬರ್ಬೇಕ್ರಿ.
ನೀವೆಲ್ಲ ನಿಂತು ಸಹಕಾರ ಮಾಡುವಂತದ್ ಮಾಡ್ರಿ. ಯಾಕಂದ್ರೆ ದುರ್ದೈವ ಸಾಲಿ ಮಕ್ಕಳು ನಮ್ಮಂತೇಳಿ ಬಂದ್ರು ನನಗೆ ಬಸ್ ಬಿಡಿಸ್ತೀನಿ ಅಂದ್ರೆ ರಾಮನಟ್ಟಿಗೆ ಸಾಕಷ್ಟು ಬೇಡಿಕೆ ಇರ್ಬೋದು. ಆದ್ರೂ ಸಹಿತ ನಾವು ಶಾಸಕರಾದ್ಮ್ಯಾಗ ನಿಮ್ಮ ಮೇನ್ ಬೇಡಿಕೆ ಇರುವಂತದ್ದು 10 ಕೋಟಿ ರೂಪಾಯಿ ಏನ್ ಸಣ್ಣ ಕೆಲಸ ಅಲ್ಲ. ಸಾಲಿಗೂ 5 ಲಕ್ಷ ರೂಪಾಯಿ ಕೊಟ್ಟಿವಿ. ಬರುವಂತ ದಿನಮಾನದಾಗ ಸಾಲಿ ರೂಮಿಂದ ಸಹಿತ ನಾವು ಸರ್ವೆ ಮಾಡಿ BO ಆಫೀಸ್ನಿಂದ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಸಕ್ ಹೇಳಿ ಅಲ್ಲೇ ಮಿನಿಸ್ಟರ್ ಲೆವೆಲ್ದಾಗ ಮಾತಾಡಿ ಜಲ್ದಿನೇ ಆಗ್ಬೋದು, ಲೇಟ್ ಆಗ್ಬೋದು, ಮಾಡಿಸುವಂತ ಕೆಲಸ ಮಾಡ್ತೀವಿ. ಅಡಿಗೆ ಕೋಣೆ ರಿಪೇರಿ ಇರ್ಬೋದು, ಮತ್ ಇನ್ನೊಂದು ಅಡಿಗೆ ಕೋಣೆ ಹೊಸದು ಇರ್ಬೋದು, ಹಾಗೂ ಎರಡು ರಿಪೇರಿ ಇರ್ಬೋದು, ಅವೆಲ್ಲ ಮಾಡಿ ಕೊಡುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀವಿ. ಈಗೇನಿದ್ದು ಶೌಚಾಲಯವನ್ನು ನಾವು ರಿಪೇರಿ ಮಾಡೀವಿ. ನಿಮ್ದೇನ್ರ ಜಾಗ ಇದ್ರ.
ಸದರಿ ಅಂದಾಜು ಪತ್ರಿಕೆಯಲ್ಲಿ 400 mm ಎಂಬ್ಯಾಕ್ಮೆಂಟ್ ಅನ್ನು ಪರಿಗಣಿಸಲಾಗಿದೆ. 300 mm subgrade, GSB, wet mix, 2 layer ಡಾಂಬರ್ ಅನ್ನ ಪರಿಗಣಿಸಿ ಸುಮಾರು 5 ವರ್ಷ ಗುತ್ತಿಗೆದಾರನೇ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಸುಮಾರು 10 ವರ್ಷ ಬಾಳಿಕೆ ಬರತಕ್ಕಂಥ ಪಕ್ಕಾ ರಸ್ತೆಯಾಗಿ ನಿರ್ಮಿಸಲು ಈ ಅಂದಾಜು ಪತ್ರಿಕೆಯಲ್ಲಿ ಪರಿಗಣಿಸಿದ್ದು, ರಸ್ತೆಯ ಆಜುಬಾಜು ಇರ್ತಕ್ಕಂಥ ಹೊಲದ ಜಮೀನುಗಳ ರೈತರು ಈಗ ಹೆಂಗ ನೀವು ಕಬ್ಬ ಗಿಬ್ಬ ಎಲ್ಲ ಅಡ್ಡೆ ವಡ್ಡಿಗೆ ತಂದು ಹಚ್ಚಿರಿ, ಅವನ್ನೆಲ್ಲ ಕಿತ್ಕೊಂಡು ನಾವು ಗರ್ಸ್ ಹಾಕೊಂಡು ಹೈಟ್ ಮಾಡ್ಕೋತೀವಿ. ರೋಡ್ ಡೌನಿಂಗ್ ಆಗೈತಿ, ಆಮ್ಯಾಗ ಅದು ಹೈಟ್ ಆದ್ರೆ ರೋಡ್ ನಿಂದಿರ್ತೈತಿ. ಅದಕ್ಕೆ ಆಜು ಬಾಜುದ ಬಂದಂತ ರೈತರು ತಾವು ಸಹಕಾರ ಕೊಡ್ಬೇಕಂತ ಹೇಳಿ, ಮತ್ತೆ ಈಗ ಯಾರು ಪೈಪ್ಲೈನ ತಮ್ಮ ಏನ ತಂತಿ ಬೇಲಿ ಅಂತವ್ ಇಂಥವ್ ಹಾಕೊಂಡ್ರೆ ಅವನ್ನೆಲ್ಲ ತಕೋಬೇಕು. ಕೆಲಸ ಮಾಡಕ ಈಗ ಶಾಸಕರು ಇಲ್ಲಿಗೆ ಅನುದಾನ ತಂದು ನಿಮ್ಮ ಊರಿಗೆ ಕೊಟ್ಟಿದ್ದಾರೆ. ಅದನ್ನ ಕೆಲಸ ಮಾಡೋರ್ ಮೇಲೆ ಮತ್ತೆ ಅದನ್ನ ಕೆಲಸ ತಗೊಳ್ಳೋರ್ ಗ್ರಾಮಸ್ಥರ ಮ್ಯಾಗೆ ಬಹಳ ಜವಾಬ್ದಾರಿ ಇದೆ. ತಾವೆಲ್ಲರೂ ಇದಕ್ಕೆ ಸಂಪೂರ್ಣ ಸಹಕಾರವನ್ನು ನೀಡ್ಬೇಕಂತೇಳಿ ನಾನು ರಾಮನಟ್ಟಿ ಗ್ರಾಮಸ್ಥರಲ್ಲಿ ಮತ್ತು ಕುದುರೆಸಾಲೋಡಿಗೆ ಗ್ರಾಮದ ಈ ರಸ್ತೆಯ ಆಜುಬಾಜು ಇರ್ತಕ್ಕಂಥ ರೈತರಲ್ಲಿ ವಿನಂತಿಯನ್ನು ಮಾಡ್ಕೋತೇನೆ. ಈಗ ನಮ್ಮದು 4 ಕೋಟಿ 95 ಲಕ್ಷ ಇದೆ. ಅದೇ ರೀತಿಯಾಗಿ ಲ್ಯಾಂಡ್ ಆರ್ಮಿ ಅವ್ರದ್ದು 5 ಕೋಟಿ ಇದೆ. ನಿಮ್ಮ ಸಂಪೂರ್ಣ ರಸ್ತೆ ಕ್ರಾಸಿನವರೆಗೆ ಹೋಗ್ತದ, ಹೊಳ್ಳಿ ಬಂದು ಊರಿತನ ಮುಟ್ತತೆ. ಹಿಂಗಾಗಿ ಆಜು ಬಾಜು ಇರ್ತಕ್ಕಂಥವ್ರು ಮತ್ತೆ ರಸ್ತೆ ಮೇಲೆ ಮನಿ ಕಟ್ಕೊಂಡವ್ರು ಮತ್ತ ನಾವು ಬಂದು ಮತ್ತ ಅವಾಗ ತೆಗೀರಿ ಇವಾಗ ತೆಗೀರಿ ಕಿರಿಕಿರಿ ಮಾಡ್ಕೊಳ್ಳೋದು ಬೇಡ. ತಾವೆಲ್ಲರೂ ಸಹಕಾರ ಸಂಪೂರ್ಣ ನೀವೇ ಸ್ವಯಂ ಪ್ರೇರಿತವಾಗಿ ಸಹಕಾರವನ್ನು ನೀಡಿ ಈ ಅಭಿವೃದ್ಧಿಗೆ ಸಹಕಾರ ನೀಡ್ತೀರಾ ಅಂತ ಹೇಳಿ ತಮ್ಮಲ್ಲಿ ಪ್ರಾರ್ಥಿಸುತ್ತಾ ನನ್ನ ಮಾತು.